ನಲ್ಲಿ ಹೇಳಿದ್ದು ಇರುತ್ತದೆ. ಲಾಸ್ಟ್ ಹದಿನೈದು ದಿವಸನಲ್ಲಿ ಇದೇ ತನಿಖೆ ಮುಂದುವರೆಸಿಕೊಂಡು ನಮ್ಮ ಈ ಎಂಟು ವಿವಿಧ ತಂಡದ ಕಾರ್ಯಾಚರಣೆಯಲ್ಲಿ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ. ಈ ಹನ್ನೆರಡು ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೈಲ್ವೆ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ. ಬಾಲರಾಜ್, ಬಾಬುರಾವ್ ಮತ್ತು ಸೋಲೋಮನ್, ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ. ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ. ಇನ್ನೊಂದು ಇದರಲ್ಲಿ ಹನ್ನೆರಡು ಜನ ಪೈಕಿ ಇರಲ್ಲಿ ಮೊಹಮ್ಮದ್ ಆಸಿಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರೆಜರಿನ ಲಾಕ್ ಕೀನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದೆ, ಅದು ಸಹ ಈ ದಸ್ತಗಿರಿ ಟೀಮ್ನಲ್ಲಿ ಶಾಮೀಲಾಗಿದ್ದಾರೆ. ಸೊ ಟೋಟಲ್ ಈಗ ಹದಿನೈದು ಜನ ಅರೆಸ್ಟ್ ಆಗಿದ್ದಾರೆ. ಫಸ್ಟ್ ಫೇಸ್ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು, ಈಗ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ದಸ್ತಗಿರಿ ಆಗಿದ್ದಾರೆ. ವಿವರ ಈ ಪ್ರೆಸ್ ನೋಟ್ನಲ್ಲಿ ಕೊಡಲಾಗಿದೆ. ಪ್ರಾಪರ್ಟಿ ರಿಕವರಿ ಪೈಕಿ ಹೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು ಹತ್ತುವರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಕೋಟಿ ವರ್ತದ್ದು ಪ್ರಾಪರ್ಟಿ ರಿಕವರಿ ಆಗಿತ್ತು. ಈಗ ಲಾಸ್ಟ್ ಹದಿನೈದು ದಿವಸನ ಕಾರ್ಯಾಚರಣೆಯಲ್ಲಿ ಮೆಲ್ಟೆಡ್ ಗೋಲ್ಡ್, ಬಂಗಾರದ ಜ್ಯುವೆಲ್ರಿ, ಕೃತ್ಯಕ್ಕೆ ಬಳಸಿದ ವೆಹಿಕಲ್ಗಳನ್ನು ಮತ್ತೆ ಕ್ಯಾಶ್ ಸೇರಿ ಸುಮಾರು thirty nine point two six ಕೋಟಿ ವ್ಯಾಲ್ಯೂನ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ. ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ತಥ್ಯ ಏನಂದ್ರೆ, ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಬ್ಯಾಂಕ್ ವತಿಯಿಂದ ಐವತ್ತೆಂಟು ಕೆ ಜಿ ಸುಮಾರು ಬಂಗಾರದ ಜ್ಯುವೆಲ್ರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ಗ್ರಾಸ್ ವೇಟ್ ಬದಲಾಗಿ ಈಗ ನೆಟ್ ವೇಟ್ ನೋಡಿದರೆ ಸುಮಾರು ನಲವತ್ತು K G seven hundred gram net weight ತೂಕ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ. ತನಿಖೆನಲ್ಲಿ ಅದನ್ನು ಕೂಡ ಪಡಿಸಿ ಪಡಿಸಿದ್ದೀವಿ. ಈ ಪ್ರಕರಣ ನಮಗೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು, ಯಾಕೆಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತಿದ್ದು ಮಾಹಿತಿ ಪ್ರಕಾರ ಇವರು ಫರ್ವರಿ ತಿಂಗಳಿಂದ ಕೀನ ಡೂಪ್ಲಿಕೇಶನ್ ಮಾಡಿ ಲಾಸ್ಟ್ ನಾಲ್ಕು ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಸ್ಕಿದ್ದಾರೆ. ಬಟ್ ನಮ್ಮ ತಂಡ ಒಂದು ತಿಂಗಳು ಒಳಗಡೆ ಒಂದು ತಿಂಗಳು ಒಳಗಡೆ ಈ ಕೇಸನ್ನು ಪತ್ತೆ ಮಾಡಿ.
ಆಚರಣೆಗೆ ಹೆಮ್ಮೆ ಪಟ್ಟು, ಪ್ರಶಂಸೆಯನ್ನು ಪಟ್ಟು, ಇವತ್ತು ಖುದ್ದಾಗಿ ಅವರೇ ವಿಜಯಪುರಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿ ತಮಗೆ ಈ ಪ್ರಕರಣದ ಎಲ್ಲ ಅಂಶಗಳನ್ನು ಸರ್ ತಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ಇದು ಯಾಕೆ ನಮಗೆ ಚಾಲೆಂಜಿಂಗ್ ಆಗಿತ್ತು ಮತ್ತು ಯಾಕೆ ಇದು ಒಂದು ಮಹತ್ವದ್ದಾಗಿತ್ತು ಅಂತಂತಂದರೆ, it was a prestige issue for the police department ಈ ಕೇಸು. ಸೊ ಕೆನರಾ ಬ್ಯಾಂಕ್ ಅಧಿಕಾರಿಗಳು ಬಂದು ಹೇಳಿದಾಗಲೂ ಕೂಡ ನಾವು ಹೇಳಿದ್ವಿ, it is a challenging case but we'll do it ಅಂತಂತೇಳಿ ಅವ್ರಿಗೆ ಫ್ರಮ್ the day one ನಾವು ಹೇಳ್ತಾ ಇದ್ವಿ. ಇದರಲ್ಲಿ ಮೊದಲನೇ ಆರೋಪಿ ಆದಂಥ ವಿಜಯ್ ಮೇರಿಯಾಳ್ ಏನಿದ್ದಾನೆ, ಈತ ಬ್ಯಾಂಕ್ ಮ್ಯಾನೇಜರ್ ಇದ್ದು, ಈತ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಕೀಸ್ಗಳನ್ನು ಡುಪ್ಲಿಕೇಟ್ ಮಾಡೋದಕ್ಕೆ ಕೊಟ್ಟಿರ್ತಾನೆ. ಆ ಡುಪ್ಲಿಕೇಟ್ ಮಾಡಿದಂಥ ಕೀಗಳನ್ನು ಪ್ರಮುಖ ಇನ್ನೊಬ್ಬ ಈ ಎಂಟೈರ್ ಕ್ರೈಮ್ನ ಎಪಿಸೋಡಿನ ಪ್ರಮುಖ ಆರೋಪಿಯಾದಂಥ ಚಂದ್ರಶೇಖರ್ ನರೆಲ್ಲ ಏನಿದ್ದಾನೆ, ಅವನ ಜೊತೆಗೆ ಬಂದು ಈ ಕೀಸ್ಗಳನ್ನು ಬ್ಯಾಂಕ್ ಒಳಗಡೆ ಬಂದು ಟೆಸ್ಟ್ಗಳನ್ನು ಮಾಡಿರ್ತಾರೆ, ಕೀ ಆಪ್ರೇಟ್ ಆಗ್ತಾ ಇದೆಯಾ ಇಲ್ಲ ಅಂತಂತೇಳಿ. ಯಾವಾಗ ಅವರು ಮಾರ್ಚ್ ಆ್ಯಂಡ್ ಏಪ್ರಿಲಲ್ಲಿ ಈ ಕೀಸ್ಗಳು ಆಪ್ರೇಟ್ ಆಗೋದು ಸಕ್ಸಸ್ ಆಗುತ್ತೆ, ಅವರು ಮೆ ವಿಜಯ್ ಮೇರಿಯಾಳ್ ಬ್ಯಾಂಕ್ ಮ್ಯಾನೇಜರ್ ಇದ್ದಾಗಲೇ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ವಿಜಯ್ ಮೇರಿಯಾಳ್ ಒಪ್ಪಲ್ಲ. ಸೊ ಒಂದು ಮಂಗಳೂರು ರೀತಿ ಬ್ಯಾಂಕನ್ನು ಹೇಗೆ ದರೋಡೆ ಮಾಡಿದ್ರು ಆ ರೀತಿ ಮಾಡಬೇಕು ಅಂತ ಒಂದು ಆಲೋಚನೆಯಲ್ಲಿರುತ್ತೆ. ಬಟ್ ವಿಜಯ್ ಮೇರಿಯಾಳು ಅದಕ್ಕೆ ಒಪ್ಪಲ್ಲ. ಅವನು ಅಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಇದು ಆದರೆ ಸಮಸ್ಯೆ ಆಗುತ್ತೆ ಅಂತಂತ ಹೇಳಿ ಆ ಪ್ಲ್ಯಾನನ್ನು ಡ್ರಾಪ್ ಮಾಡಿಬಿಟ್ಟು ಈತ ಮೇದಲ್ಲಿ ಟ್ರಾನ್ಸ್ಫರ್ ಆಗ್ತಾನೆ ರೂನಿಯಾಳ್ ಬ್ರಾಂಚ್ಗೆ. ಆ ಟ್ರಾನ್ಸ್ಫರ್ ಆದ ಹದಿನೈದು ದಿನಕ್ಕೆ ಈ ರೀತಿಯಾದಂಥ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಪ್ರಮುಖ ಆರೋಪಿಯಾದಂತಹ ಚಂದ್ರಶೇಖರ್ ನೆರೆಲಾ ಏನಿದ್ದಾನೆ, ಈತ ಒಬ್ಬ ಎಂ ಬಿ ಎ ಪದವೀಧರ. ಈತ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಒಬ್ಬ ಚೇರ್ಮನ್ ಆಗಿದ್ದಾನೆ. ಈತ ಮುಂಚೆ ಸಿಂಡಿಕೇಟ್ ಬ್ಯಾಂಕಲ್ಲಿ ಎಕ್ಸ್ ಎಂಪ್ಲಾಯಿ ಆಗಿ ಅಲ್ಲಿ ಕೂಡ ತಪ್ಪನ್ನ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಲಸದಿಂದ ವಜಾಗೊಂಡಿರ್ತಾನೆ. ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾ ಇರ್ತಾನೆ. ಮತ್ತೆ ಈತ ಗೋವಾ ಮತ್ತೆ ಶ್ರೀಲಂಕಾದ ಕೊಲಂಬೋಗಳಲ್ಲಿ ಹೋಗಿ ಕ್ಯಾಸಿನೋ ಆಟ ಆಡುವಂಥ ಒಂದು ಚಟವನ್ನ ಹೊಂದಿರ್ತಾನೆ. ಈ ಕೃತ್ಯ ಮಾಡಬೇಕಾದ್ರೆ ಇವರು ಹಲವಾರು ಮೂವೀಸ್ಗಳನ್ನು ನೋಡಿದ್ದಾರೆ. Drishyam one, two, Lucky Bhaskar, Catch Me If You Can, all web series, ಇವುಗಳನ್ನ ಎಲ್ಲವನ್ನ ನೋಡಿ ನೋಟ್ ಮಾಡಿದ್ದಾರೆ ಯಾವ್ಯಾವ ರೀತಿ ಮಾಡ್ಬೋದು ಅಂತಂತೇಳಿ. ಅದೇ ರೀತಿ ಯೂಟ್ಯೂಬ್ಸ್ಗಳಲ್ಲಿ ಎಲ್ಲೆಲ್ಲಿ ಬ್ಯಾಂಕ್ ಕಳ್ಳತನ ಆಗಿದೆ, ಕಳ್ಳತನವನ್ನು ಹೇಗೆ ಮಾಡಿದ್ದಾರೆ, ಪೊಲೀಸರು ಹೇಗೆ ಪತ್ತೆ ಮಾಡಿದ್ದಾರೆ. ನಲವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು under section hundred three three fifty one clause three ಮತ್ತು three clause five B N S ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಆ ಪ್ರಕರಣದ ಹಿನ್ನೆಲೆ ಏನಂತಂತಂದ್ರೆ, ಈ ಮೊಹಮ್ಮದ್ ನವಾಜ್ ರಾಜ್ಗೋಡಿ ಅನ್ನುವಂಥ ಒಬ್ಬ ವ್ಯಕ್ತಿ ಏನಿರ್ತಾನೆ, ಈಗಾಗಲೇ ಆತ ಒಂದು ಡಕಾಯಿತಿ ಕೇಸಲ್ಲಿ ಆರೋಪಿಯಾಗಿರ್ತಾನೆ. ಈತನಿಗೆ ಈಗೇನು ಕೊಲೆ ಕೇಸಿನ ಆರೋಪಿಯಾದಂಥ ಇಮ್ತಿಯಾಜ್ ಪಟೇಲ್ ಏನಿದ್ದಾನೆ, ಈತನ ತಂದೆ ಇವನಿಗೆ ಶ್ಯೂರಿಟಿ ಕೊಟ್ಟು, ಬೇಲ್ ಕೊಡೋದಕ್ಕೆ ಶ್ಯೂರಿಟಿ ಕೊಟ್ಟು ಆತನನ್ನ ಹೊರಗೆ ತಂದಿರ್ತಾರೆ. ತದನಂತರ ಈ ಆರೋಪಿ ಮೊಹಮ್ಮದ್ ರಾಜ್ಗೋಡಿ ಏನಿದ್ದಾನೆ, ಈತ ಕೋರ್ಟನ್ನ ಅಟೆಂಡ್ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಶ್ಯೂರಿಟಿ ಕೊಟ್ಟಂತಹ ಇಮ್ತಿಯಾಜ್ ಪಟೇಲ್ನ ತಂದೆ ಆದಂತಹ ಮಹೀಬ್ ಮಹಿಬೂಬ್ ಸಾಬ್ ಪಟೇಲ್ಗೆ ಕೋರ್ಟಿಂದ ಏನು ನೋಟಿಸಸ್ಗಳು ಬರ್ತಾ ಇರುತ್ತೆ. ಸೊ ಅವನು ಆರೋಪಿ ಹಾಜರಾಗ್ತಾ ಇಲ್ಲ, ಅದಕ್ಕೆ ಶ್ಯೂರಿಟಿ ಕೊಟ್ಟವರು ಬರಬೇಕು ಅಂತಂತೇಳಿ. ಅದೇ ರೀತಿ ಇಪ್ಪತ್ತ್ಮೂರು ಜೂನಕ್ಕೆ ಅವರಿಗೆ ಒಂದು ಏನು ಜಾಮೀನಿನ ಒಂದು ಲಕ್ಷ ರೂಪಾಯಿ ಮೊತ್ತವನ್ನ ಡಿಪಾಸಿಟ್ ಮಾಡಬೇಕು ಅಂತಂತ ಹೇಳಿ ಈ ಆರೋಪಿಯ ತಂದೆಗೆ ಬಂದಿರುತ್ತೆ. ಅವ್ನು ಕಟ್ಟಕ್ ಆಗದೆ ಕಟ್ಟಕ್ ಆಗಿರಲ್ಲ. ಆ ಹಿನ್ನೆಲೆಯಲ್ಲಿ ದಿನಾಂಕ ಒಂಬತ್ತನೇ ತಾರೀಕು ಮತ್ತೆ ಮುದ್ದತ್ತಿರುತ್ತೆ. ಅವತ್ತಿನ ದಿನ ಕೋರ್ಟು ತಾರೀಕು ಕೊಟ್ಟಿರುತ್ತೆ. ಅವತ್ತಿನ ದಿನ ಈ ಮೆಹಬೂಬ್ ಸಾಬ್ ಪಟೇಲ್ರ ಮಗ, ಈಗೇನು ಆರೋಪಿ ನಂಬರ್ ಒನ್ ಇದ್ದಾನೆ ಇಮ್ತಿಯಾಜ್ ಪಟೇಲು, ಮತ್ತೆ ಈ ಮೊಹಮ್ಮದ್ ರಾಜ್ಗೋಳಿಗೆ ಒಂದ್ ಸ್ವಲ್ಪ ಕಿತ್ತಾಟ ಆಗುತ್ತೆ. ಏನು ನಿಮಗೆ ಬೇಲು ಕೊಡಿಸ್ಬೇಕು, ಜಾಮೀನು ಆಗ್ಬೇಕು, ನೀವು ಕೋರ್ಟು ಅಟೆಂಡ್ ಆಗಲ್ಲ, ನಮ್ಮ ತಂದೆಗೆ ಇದರಿಂದ ತೊಂದರೆ ಆಗ್ತಾ ಇದೆ, ನೀವು ಕೋರ್ಟ್ ಅಡ್ವೊಕೇಟ್ ಫೀ ಏನಿದೆ ಅದನ್ನು ಕೊಡಿ, ನೀವು ಕೋರ್ಟ್ ರೆಗ್ಯುಲರ್ ಆಗಿ ಅಟೆಂಡ್ ಆಗಿ ಅಂತಂತೇಳಿ ಹೇಳಿದ್ದಕ್ಕೆ, ತದನಂತರ ಈ ಮೊಹಮ್ಮದ್ ರಾಜ್ಗೋಡಿ ಆತನ ಸ್ನೇಹಿತರಿಗೆ ಹೋಗಿ ವಿಚಾರವನ್ನು ಹೇಳಿದಾಗ ಇಮ್ತಿಯಾಜ್ ಪಟೇಲ್ಗೆ ಫೋನಲ್ಲಿ ಮತ್ತೆ ಇವರಿಗೆ ವಾದ ವಿವಾದಗಳಾಗಿರ್ತವೆ. ಆ ಹಿನ್ನೆಲೆಯಲ್ಲಿ ನಾನು ನಿನಗೆ ಹೊಡಿತೀನಿ, ನೀನು ನನಗೆ ಹೊಡಿತೀನಿ ಅಂತಂತೇಳಿ ಅವ್ರು ಮಾತಾಡ್ಕೊಂಡಿರ್ತಾರೆ. ಅವಾಗ ಮೊಹಮ್ಮದ್ ರಾಜ್ಗೋಡಿ ಮತ್ತೆ ಇನ್ನಿತರರು ಆತನ ಸ್ನೇಹಿತರು ಕೂಡಿ ಇಮ್ತಿಯಾಜ್ ಪಟೇಲ್ಗೆ ಹೊಡಿಬೇಕು ಅಂತಂತೇಳಿ ಬಂದಿರ್ತಾರೆ. ಬಂದಾಗ ಇವರು ಕೂಡ ಮೂರು ಜನ ಇರ್ತಾರೆ, ಇಮ್ತಿಯಾಜ್ ಪಟೇಲು ಮತ್ತೆ ಆತನ ಇನ್ನಿಬ್ಬರು ಸ್ನೇಹಿತರು ಈಗೇನು ಅರೆಸ್ಟ್ ಆಗಿದ್ದಾರೆ ಅವರು ಇರ್ತಾರೆ. ಅದರಲ್ಲಿ ಈಗ ಮೃತನಾದಂಥ ವ್ಯಕ್ತಿ ಏನಿದ್ದಾನೆ ಫೈಜಲ್ ಇನಾಮ್ದಾರು, ಆತ ಆ, ಆತನಿಗೆ ಅದರಲ್ಲಿ ಏಟಾಗಿ ಆತ ಸಾವಿಗೀಡಾಗ್ತಾನೆ. ಆ ಹಿನ್ನೆಲೆಯಲ್ಲಿ ಮೂರು ಜನ ಆರೋಪಿತರನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತೆ ಅದೇ ರೀತಿನೂ ಕೂಡ ಈಗೇನು ಆ, ಮೊಹಮ್ಮದ್ ರಾಜ್ಗೋಳಿ ಜೊತೆಗೆ ಬಂದಂಥವ್ರು ಇತರರು ಯಾರಿದ್ದಾರೆ ಅವ್ರದ್ದು ಯಾರು ಹಿನ್ನೆಲೆ ಏನು ಅನ್ನೋದು ಗೊತ್ತಾಗಿದೆ. ತನಿಖೆ ಹಿತದೃಷ್ಟಿಯಿಂದ ಅವರ ಹೆಸರುಗಳನ್ನ ನಾನಿಲ್ಲಿ ಹೇಳ್ತಾ ಇಲ್ಲ, but we know them, we are working on. Thank you.
Direct ಏನ್ ಕನೆಕ್ಟೆಡ್ ಸತ್ತವನು ಹೆಂಗ್ ಡೈರೆಕ್ಟ್?
Thank you.